ವೀಕ್ಷಕರೇ ನಮಸ್ಕಾರ. ಪಕ್ಷಿಗಳು ದೀರ್ಘಕಾಲದಿಂದಲೂ ವಿವಿಧ ಸಂಸ್ಕೃತಿಗಳಲ್ಲಿ ಅದೃಷ್ಟ ಮತ್ತು ಸಮೃದ್ಧಿಯ ಸಂಕೇತಗಳಾಗಿವೆ. ಗರಿಗಳನ್ನು ಹೊಂದಿರುವ ಈ ಸ್ನೇಹಿತರನ್ನು ನಿಮ್ಮ ಮನೆಗೆ ಸ್ವಾಗತಿಸುವುದು ಅದೃಷ್ಟದ ಆಮಂತ್ರಣದಂತೆ ಕಾಣಬಹುದು. ಮನೆಗಳಿಗೆ ಅದೃಷ್ಟವೆಂದು ಪರಿಗಣಿಸುವ ಹತ್ತು ಪಕ್ಷಿಗಳು ಇಲ್ಲಿವೆ ನೋಡಿ ಗೆಳೆಯರೇ. ಮೊದಲನೇದಾಗಿ ನವಿಲು. ನವಿಲುಗಳು ತಮ್ಮ ಭವ್ಯವಾದ ಗರಿಗಳು ಹಾಗೂ ರಾಜನ ವರ್ತನೆಯು ಸಂಪತ್ತು ಮತ್ತು ಸಮೃದ್ಧಿಯನ್ನು ತರುತ್ತವೆ ಎಂದು ನಂಬಲಾಗಿದೆ. ಅವುಗಳ ಉಪಸ್ಥಿತಿಯು ಅನೇಕ ಸಂಸ್ಕೃತಿಗಳಲ್ಲಿ ಉದಾತ್ತತೆ ಮತ್ತು ಅನುಗ್ರಹದ ಸಂಕೇತವಾಗಿ ಕಂಡುಬರುತ್ತದೆ. ರಾಬಿನ್ ಪಕ್ಷಿ. ರಾಬಿನ್ಗಳನ್ನು ಅದೃಷ್ಟ ಮತ್ತು ಸಂತೋಷದ ಪಕ್ಷಿಗಳನ್ನಾಗಿ ನೋಡಲಾಗುತ್ತದೆ. ಅವುಗಳು ಹರ್ಷಚಿತ್ತದಿಂದ ಹಾಡುವ ಹಾಡು ಮತ್ತು ಹೊಳೆಯುವ ಕೆಂಪು ಎದೆಯು ಮನೆಯಲ್ಲಿ ಹೊಸ ಆರಂಭ ಮತ್ತು ಸಂತೋಷವನ್ನು ಸಂಕೇತಿಸುತ್ತದೆ ಎಂದು ಭಾವಿಸಲಾಗಿದೆ. ಹಮ್ಮಿಂಗ್ ಬರ್ಡ್. ಹಮ್ಮಿಂಗ್ ಬರ್ಡ್ ತಮ್ಮ ರೋಮಾಂಚಕ ಬಣ್ಣಗಳು ಮತ್ತು ಶಕ್ತಿಯುತವಾದ ಚಲನೆಯೊಂದಿಗೆ ಅದೃಷ್ಟ ಮತ್ತು ಸಂತೋಷವನ್ನು ತರುತ್ತದೆ ಎಂದು ನಂಬಲಾಗಿದೆ. ಅವು ಜೀವನದಲ್ಲಿ ಜರುಗಬಹುದಾದ ಸಣ್ಣ ಅದ್ಭುತಗಳ ಆಚರಣೆಯನ್ನು ಸಂಕೇತಿಸುತ್ತವೆ ಎಂದು ಭಾವಿಸಲಾಗಿದೆ. ಪಾರಿವಾಳ. ಶಾಂತಿ ಮತ್ತು ಪ್ರೀತಿಯನ್ನು ಸಂಕೇತಿಸುವ ಪಾರಿವಾಳಗಳು ಮನೆಗೆ ಪ್ರಶಾಂತ ಮತ್ತು ಸಾಮರಸ್ಯದ ವಾತಾವರಣವನ್ನು ತರುತ್ತವೆ ಎಂದು ಭಾವಿಸಲಾಗಿದೆ. ಅವುಗಳ ಸೌಮ್ಯ ಸ್ವಭಾವವು ಸಕಾರಾತ್ಮಕ ಶಕ್ತಿಯನ್ನು ಆಕರ್ಷಿಸುತ್ತದೆ ಎಂದು ನಂಬಲಾಗಿದೆ. ನುಂಗಲು. ಸ್ವಾಲೋಗಳನ್ನು ಮಂಗಳಕರ ಪಕ್ಷಿಗಳೆಂದು ಪರಿಗಣಿಸಲಾಗುತ್ತದೆ. ಇದು ಅದೃಷ್ಟದ ಆಗಮನವನ್ನು ಸೂಚಿಸುತ್ತದೆ. ಅವುಗಳ ಗೂಡು ಕಟ್ಟುವಿಕೆ ಪ್ರಕ್ರಿಯೆಯು ಸಾಮಾನ್ಯವಾಗಿ ಮನೆಯ ಸಂತೋಷ ಮತ್ತು ಹೊಸತನದ ಸಂಕೇತವಾಗಿದೆ ಎಂದು ನಂಬಲಾಗಿದೆ. ಗುಬ್ಬಚ್ಚಿ. ತಮ್ಮದೇ ಆದ ಛಾಪು ಮೂಡಿಸಿರುವ ಹಾಗೂ ಹೆಸರುವಾಸಿಯಾದ ಈ ಗುಬ್ಬಚ್ಚಿಗಳನ್ನು ಅನೇಕ ಸಂಪ್ರದಾಯಗಳಲ್ಲಿ ಅದೃಷ್ಟವೆಂದು ಪರಿಗಣಿಸಲಾಗುತ್ತದೆ. ಅವು ನಮ್ಮ ರಕ್ಷಣೆಯನ್ನು ಸಂಕೇತಿಸುತ್ತವೆ ಮತ್ತು ಈ ಪಕ್ಷಿಗಳ ಉಪಸ್ಥಿತಿಯು ಮನೆಗೆ ಅದೃಷ್ಟವನ್ನು ತರುತ್ತದೆ ಎಂದು ಭಾವಿಸಲಾಗಿದೆ. ಕ್ರೇನ್. ಕ್ರೇನ್ಗಳು ಅವುಗಳ ಆಕರ್ಷಕವಾದ ಮತ್ತು ಸೊಗಸಾದ ನಿಲುವು ದೀರ್ಘಾಯುಷ್ಯ ಮತ್ತು ಬುದ್ಧಿವಂತಿಕೆಯನ್ನು ಸಂಕೇತಿಸುತ್ತದೆ. ಅವು ಮನೆಗೆ ಆರೋಗ್ಯ ಮತ್ತು ಸಮೃದ್ಧಿಯ ಆಶೀರ್ವಾದವನ್ನು ತರುತ್ತದೆ ಎಂದು ನಂಬಲಾಗಿದೆ. ಮ್ಯಾಗ್ನಿ. ತಮ್ಮ ಬುದ್ಧಿವಂತಿಕೆಗೆ ಹೆಸರುವಾಸಿಯಾದ ಮ್ಯಾಗ್ನೀಸ್ ಸಾಮಾನ್ಯವಾಗಿ ಅದೃಷ್ಟದ ಶಕುನಗಳಾಗಿ ನೋಡಲಾಗುತ್ತದೆ. ಅವುಗಳ ತಮಾಷೆಯ ಸ್ವಭಾವವು ಸಂತೋಷ ಮತ್ತು ಸೃಜನಶೀಲ ಶಕ್ತಿಯನ್ನು ಮನೆಗೆ ತರುತ್ತದೆ ಎಂದು ಭಾವಿಸಲಾಗಿದೆ. ಗೂಬೆ. ಗೂಬೆಗಳು ಬುದ್ಧಿವಂತಿಕೆ ಮತ್ತು ಜ್ಞಾನವನ್ನು ಸಂಕೇತಿಸುತ್ತವೆ. ಒಳ ಮತ್ತು ಬಾಹ್ಯ ರಕ್ಷಣೆಯನ್ನು ತರುತ್ತವೆ ಎಂದು ನಂಬಲಾಗಿದೆ. ಅವುಗಳ ಉಪಸ್ಥಿತಿಯು ಮನೆಯನ್ನು ರಕ್ಷಿಸುವಲ್ಲಿ ಅದೃಷ್ಟದ ಸಂಕೇತವಾಗಿ ಕಂಡುಬರುತ್ತದೆ. ಫಿನಿಕ್ಸ್. ಪೌರಾಣಿಕವಾಗಿದ್ದರೂ ಫಿನಿಕ್ಸ್ ನವೀಕರಣ ಮತ್ತು ಪುನರುತ್ಥಾನವನ್ನು ಪ್ರತಿನಿಧಿಸುತ್ತದೆ. ಕಲೆ ಅಥವಾ ಅಲಂಕಾರದಲ್ಲಿ ಅದರ ಸಾಂಕೇತಿಕ ಉಪಸ್ಥಿತಿಯು ಪರಿವರ್ತಕ ಅದೃಷ್ಟ ಮತ್ತು ಅಂತ್ಯವಿಲ್ಲದ ಅವಕಾಶವನ್ನು ತರುತ್ತದೆ ಎಂದು ಭಾವಿಸಲಾಗಿದೆ. ವೀಕ್ಷಕರೇ, ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜೈ ಕರ್ನಾಟಕ, ಜೈ ಭಾರತ. ಧನ್ಯವಾದಗಳು.